ಎಲ್ಲ ರಕ್ತದಾನಿಗಳಿಗೂ ವಿಶ್ವ ರಕ್ತದಾನಿಗಳ ದಿನದ ಶುಭಾಶಯಗಳು. ನಾನು ಇದುವರೆಗೂ 159 ಸಲ ರಕ್ತದಾನ ಮಾಡಿದ್ದೇನೆ. ಅದರೊಳಗೆ 157 ಸಂಪೂರ್ಣ ರಕ್ತ ಅಂದರೆ ಹೋಲ್ ಬ್ಲಡ್ ಆ್ಯಂಡ್ 2 ಸಾರಿ ಕೆನೆ ಪದರಗಳು ಅಂದರೆ SDP ಮಾಡಿದ್ದೀನಿ. ನಾನು 1987 ನವೆಂಬರ್ 10ರಂದು ನನ್ನ ಫಸ್ಟ್ ಡೊನೇಷನ್ ಮಾಡಿದೆ, ನನ್ನ 17ನೇ ವಯಸ್ಸಿನಲ್ಲಿ. ಇದುವರೆಗೂ ನಾನು 159 ಸಲ ಮಾಡಿದ್ದೇನೆ. ರಕ್ತದಾನ ಅನ್ನೋದು ಒಂದು ಶ್ರೇಷ್ಠ ದಾನ. ಜೊತೆಗೆ ನಾವು ರಕ್ತದಾನಿಗಳು ಹೆಚ್ಚು ಹೆಚ್ಚು ರಕ್ತ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ವೃದ್ಧಿಯಾಗುತ್ತೆ. ಇದರಿಂದ ಒಂದು ಸಮಾಜ, ಉತ್ತಮ ಸಮಾಜವನ್ನು ಕಟ್ಟಲಿಕ್ಕೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಮೊದಲನೇ ಸಲ ನಾವು ಒಂದು ಎಕ್ಸ್ಪೆರಿಮೆಂಟ್ ಅಂದರೆ ಒಂದು ಅಡ್ವೆಂಚರಸ್ ಇದರೊಳಗೆ ನಾನು ರಕ್ತವನ್ನು ದಾನ ಮಾಡಲಿಕ್ಕೆ NCC ಇದರೊಳಗೆ ಕ್ಯಾಂಪ್ನಲ್ಲಿ ನಾನು ಕೊಟ್ಟಿದ್ದು. ರಕ್ತ ಕೊಟ್ಟರೆ ಏನಾಗುತ್ತೆ ನೋಡೋಣ ಅಂತ. ಆಮೇಲೆ ನಮಗೆ ರಕ್ತ ಕೊಟ್ಟಾಗ ನಮಗೇನು ಅನ್ನಿಸ್ಲೇ ಇಲ್ಲ. ರಕ್ತ ಕೊಟ್ಟಾಗ ಏನು ಅನ್ನಿಸದೇ ಇದ್ದಾಗ ಇದು ಕೊಡಬಹುದಲ್ಲ ಅಂತ ಪ್ರತಿ 3 ತಿಂಗಳಿಗೊಂದ್ಸರಿ ರಕ್ತದಾನ ಮಾಡ್ತಾ ಬಂದ್ವಿ. ಇದರೊಳಗೆ ನಮ್ಮ ಹಿರಿಯರ ಪಾತ್ರ, ದಾವಣಗೆರೆಯಲ್ಲಿ 3 ದಿಗ್ಗಜರಿದ್ದರು, ಅವರ ಪಾತ್ರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪನ್ನಾಲಾಲ್, ಕಾಫಿಪುಡಿ ರಾಮಣ್ಣ ಮತ್ತು ರವಿ ಅಂಬರ್ಕರ್ ಅವರು. ಜೊತೆಗೆ ಒಂದು ಸರಿ ಹಾಗೆ ನಾವು ಕೊಡ್ತಾ ಕೊಡ್ತಾ ಬಂದಾಗ ನಮಗೊಂದು ಪ್ರೇರಣೆ ಬಂತು. ನಾವಲ್ಲಿ ಒಂದು ಕಟ್ಟೆ ಮೇಲೆ ಕೂತಿದ್ದಾಗ ಒಬ್ಬ ಯಜಮಾನ್ ಮನುಷ್ಯ ತನ್ನ ಮಗಳನ್ನ ಅಡ್ಮಿಟ್ ಮಾಡಿದ್ದಾನೆ ಹೆರಿಗೆಗೋಸ್ಕರ. ರಕ್ತ ಬೇಕು. ರಕ್ತ ಬೇಕಾದಾಗ ಏನಾಗಿದೆ, ತನ್ನ ಸ್ವಂತ ಗಂಡನೇ ಬಿಟ್ಟು ಹೋಗ್ಬಿಟ್ಟಿದ್ದ. ಆ ತಾತ ನಮ್ಮನ್ನು ಬಂದ, ಅದು ವಿರಳವಾದ ನನ್ನ ರಕ್ತದ ಗುಂಪು, ಓ ನೆಗೆಟಿವ್ ನನ್ನ ರಕ್ತದ ಗುಂಪು. ಬಂದಾಗ ನಾನು ಅವತ್ತು ರಕ್ತ ಕೊಟ್ಟೆ. ಅವತ್ತೇ ನಾವು ಒಂದು 4 ಜನ ಸ್ನೇಹಿತರು ನಾವು ಯೋಚನೆ ಮಾಡಿದ್ವಿ, ಯಾಕೆ ಇದನ್ನೊಂದು ಗುಂಪು ಮಾಡಬಾರ್ದು ಅಂತ. ಅವತ್ತು 4 ಜನರಿಂದ ಶುರುವಾಗಿದ್ದ ಗುಂಪು ಡಾಕ್ಟರ್ ಸುರೇಶ್ ಅನಗವಾಡಿ ಆಗಿರ್ಬೋದು, ಡಾಕ್ಟರ್ ಎಂ ಶಿವಕುಮಾರ್ ಸರ್ ಆಗಿರಬಹುದು, ಇಂಥವರ ನೇತೃತ್ವದಲ್ಲಿ ಇವತ್ತು ಸುಮಾರು ದಾವಣಗೆರೆಯಲ್ಲಿ 3000 ಜನ ರೆಗ್ಯುಲರ್ BLOOD DONORS ಇದ್ದಾರೆ. ಪ್ರತಿ 3 ತಿಂಗಳಿಗೊಂದ್ಸರಿ ಅಥವಾ ಎಮರ್ಜೆನ್ಸಿ ಅಂದರೆ ಯಾವಾಗ ಬೇಕಾದರೂ ಅವರು ನಾವು 24 ಗಂಟೆ ನಾವು ಹಾಜರಿರ್ತೇವೆ. ಇದು ನಮ್ಮ ಲೈಫ್ ಲೈನ್ ಅಂತ ಆ್ಯಕ್ಟಿವಿಟಿ. ಅದಕ್ಕೊಂದು ಹೆಸರೇ ಕೊಟ್ವಿ ನಾವು ಲೈಫ್ ಲೈನ್ ಅಂತ. ಆ ಲೈಫ್ ಲೈನ್ ಮೂಲಕ ಈ ಕಾರ್ಯಗಳನ್ನ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ.
ವಿಶ್ವ ಬ್ಲಡ್ ಡೊನೇಷನ್ ಡೇ ದಿನ ಎಲ್ಲರಿಗೂ ಕೂಡ ಶುಭಾಶಯಗಳು. ಎಸ್ಪೆಷಲಿ ಯಾರ್ಯಾರು ಈ ಒಂದು ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಈ ದಿನ ನನ್ನ ಒಂದು ಪರವಾಗಿ ಹಾಗೂ ನನ್ನ ಕುಟುಂಬದ ಪರವಾಗೂ ಕೂಡ ಶುಭಾಶಯವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಮ್ಮ ಕುಟುಂಬನೇ ಒಂದು ಬ್ಲಡ್ ಡೊನೇಷನ್ನಲ್ಲಿ ನಿರತವಾಗಿ ಕೆಲಸ ಮಾಡ್ತಾಯಿದೆ. ನಮ್ಮ ಮನೆಯವರು ಆದಿಕೇಶವ ಪ್ರಕಾಶ್ ಶಾಸ್ತ್ರಿ 159 ಬಾರಿ ಬ್ಲಡ್ ಡೊನೇಷನ್ನ ಮಾಡಿದ್ದಾರೆ. ಹಾಗೆಯೇ ನಮ್ಮ ಭಾವಂದ್ರಿಬ್ಬರು ಕೂಡ ಬ್ಲಡ್ ಡೊನೇಷನ್ನ ಮಾಡಿದ್ದಾರೆ. ಒಬ್ಬರು 22 ಬಾರಿ ಮಾಡಿದ್ದಾರೆ, ಇನ್ನೊಬ್ಬರು 94 ಸರಿ ಬ್ಲಡ್ ಡೊನೇಷನ್ ಮಾಡಿದ್ದಾರೆ. ನಾನು ಕೂಡ 12 ಬಾರಿ ಬ್ಲಡ್ ಡೊನೇಷನ್ನ ಮಾಡಿದ್ದೀನಿ. ಹೀಗೆ ನಮ್ಮ ಕುಟುಂಬ ಬ್ಲಡ್ ಡೊನೇಷನನ್ನು ಸತತವಾಗಿ ಮಾಡ್ಕೊಂಡು ಬರ್ತಾಯಿದೆ. ನನಗೆ ಒಂದು ಈಗಿನ ಒಂದು ವಿದ್ಯಾರ್ಥಿಗಳಿರ್ಬೋದು, ಯುವ ಸಮುದಾಯ ಇರ್ಬೋದು, ಅವರಿಗೆ ನಾನೇನಪ್ಪ ಹೇಳೋದು ಅಂದರೆ, ಇದು ಒಂದು ಬಹಳ ಒಳ್ಳೆಯ ಕೆಲಸ. ಇವತ್ತಿನಿಂದ ರಕ್ತದ ಒಂದು ಮಹತ್ವವನ್ನು ತಿಳ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಇದಕ್ಕೆ ಮುಂದಾಗಬೇಕು, ಕೈ ಜೋಡಿಸ್ಬೇಕು. ಅದರಲ್ಲೂ ಕೂಡ ವಿದ್ಯಾರ್ಥಿಗಳು, ಯುವ ಜನತೆ ಮುಂದಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಈ ನಿಟ್ಟಿನಲ್ಲಿ ನಾನು ಹೇಳೋದಾದರೆ, ನನ್ನ ಮಗಳು ಅದ್ವಯಿ, ಅವಳು BE ಮಾಡ್ತಾ ಇದ್ದಾಳೆ. ಅವಳು ಕೂಡ 18 ವರ್ಷಕ್ಕೆ ಅವಳು ಕೂಡ ಈಗ ಬ್ಲಡ್ ಡೊನೇಷನ್.